ನಮ್ಮ ನಿರೋಧಕ ಶಕ್ತಿ ಕಡಿಮೆಯಾದಾಗ ಹೆಚ್ ಪಿ ವಿ ವೈರಸ್ ಆಕ್ಟಿವ್ ಆಗಿ ಗರ್ಭಕೋಶ ಕೊರುಳ ಕ್ಯಾನ್ಸರ್ ಉಂಟಾಗುತ್ತದೆ. ಮೊದಲೇ ಎಚ್ಚೆತ್ತುಕೊಂಡು ಸೂಕ್ತ ಸಮಯದಲ್ಲಿ ಲಸಿಕೆ ಹಾಕಿಸಿಕೊಳ್ಳಬೇಕೆಂದು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ಸಂಘದ ಸಂಚಾಲಕಿ ಡಾಕ್ಟರ್ ಸೌಮ್ಯಮಣಿ ತಿಳಿಸಿದರು. ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಂಗಣದಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ಸಂಘ, Artist for Hair, Red Cross ಸಂಸ್ಥೆ, Rotary Club of Hassan Midtown ಇವರ ಸಂಯುಕ್ತಾಶ್ರಯದಲ್ಲಿ ಬುಧವಾರ ಹಮ್ಮಿಕೊಳ್ಳಲಾಗಿದ್ದ ಗರ್ಭಕೊರಳಿನ ಕ್ಯಾನ್ಸರ್ ಕುರಿತ ವ್ಯಾಕ್ಸಿನ್ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಭಾರತೀಯ ಮಹಿಳೆಯರಲ್ಲಿ ಕಾಣಿಸಿಕೊಳ್ಳುವ ಸಾಮಾನ್ಯ ಕ್ಯಾನ್ಸರ್ಗಳಲ್ಲಿ ಗರ್ಭಕೊರಳ ಕ್ಯಾನ್ಸರ್ ಎರಡನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಇಪ್ಪತ್ತರ ಅಂಕಿಅಂಶಗಳ ಪ್ರಕಾರ ಭಾರತದಲ್ಲಿ ಹದಿನೆಂಟು ಪಾಯಿಂಟ್ ಮೂರು ಪರ್ಸೆಂಟ್ ಮಹಿಳೆಯರಲ್ಲಿ ಈ ಕ್ಯಾನ್ಸರ್ ಪತ್ತೆಯಾಗಿದ್ದು, ಒಂಬತ್ತು ಪಾಯಿಂಟ್ ಒಂದು ಪರ್ಸೆಂಟ್ ಮಹಿಳೆಯರು ಸಾವನ್ನಪ್ಪಿದ್ದಾರೆ. ಪ್ರತಿ ವರ್ಷ ಒಂದು ಲಕ್ಷದ ಇಪ್ಪತ್ಮೂರು ಸಾವಿರದ ಒಂಬೈನೂರು ಏಳು ಮಹಿಳೆಯರಲ್ಲಿ ಗರ್ಭಕೊರಳ ಕ್ಯಾನ್ಸರ್ ಕಾಣಿಸಿಕೊಂಡಿದ್ದು, ಎಪ್ಪತ್ತೇಳು ಸಾವಿರದ ಮುನ್ನೂರ ನಲವತ್ತಾರು ಮಂದಿ ಈ ಕಾಯಿಲೆಯಿಂದ ಮರಣ ಹೊಂದಿದ್ದಾರೆ. ಪ್ರತಿ ಒಂಬತ್ತು ನಿಮಿಷಕ್ಕೆ ಓರ್ವ ಮಹಿಳೆ ಗರ್ಭಕೊರಳ ಕ್ಯಾನ್ಸರ್ನಿಂದ ಜೀವ ಕಳೆದುಕೊಳ್ಳುತ್ತಿರುವುದು ಈ ಕ್ಯಾನ್ಸರ್ನ ತೀವ್ರತೆಯನ್ನು ತಿಳಿಸುತ್ತದೆ. ಹೆಚ್ಪಿವಿ ಎಂಬ ವೈರಾಣು ಗರ್ಭಕೋಶದ ಕ್ಯಾನ್ಸರ್ಗೆ ಕಾರಣವಾಗಿದ್ದು, ಇದು ಒಂದು ತಡೆಗಟ್ಟಬಲ್ಲ ಕ್ಯಾನ್ಸರ್ ಆಗಿದೆ. ಹೆಚ್ಪಿವಿ ಲಸಿಕೆ ಗರ್ಭಕೊರಳ ಕ್ಯಾನ್ಸರ್ ಅನ್ನು ತಡೆಯುವಲ್ಲಿ ವರದಾನವಾಗಿದೆ ಎಂದರು. ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ಸಂಘದ ಅಧ್ಯಕ್ಷೆ ಡಾಕ್ಟರ್ ಭಾರತಿ ರಾಜಶೇಖರ್ ಮಾತನಾಡಿ, ಈ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಉಚಿತ ಲಸಿಕೆ ಕೊಡಲಾಗುವುದು. ಮನುಷ್ಯ ಸೇವೆಯೇ ಶ್ರೇಷ್ಠವಾದ ಸೇವೆ. ರಕ್ತದಾನ, ಕಣ್ಣುದಾನ, ಹಣದಾನ ಏನೂ ಇಲ್ಲದಿದ್ದರೆ ಬುದ್ಧಿದಾನ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳಿಗೂ ಕೂಡ ಲಸಿಕೆ ಕೊಡಬೇಕು. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಹೆಚ್ಚು ಕ್ಯಾನ್ಸರ್ ಬರುವುದರಿಂದ ಈ ಲಸಿಕೆ ಅವಶ್ಯಕವಾಗಿದೆ ಎಂದರು. ಇದೇ ವೇಳೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಚೇರ್ಮನ್ ಎಚ್ ಪಿ ಮೋಹನ್ ಮಾತನಾಡಿ, ರೆಡ್ ಕ್ರಾಸ್ ಸಂಸ್ಥೆಯಿಂದ ನೀಡಿದ ಸಹಕಾರದ ಬಗ್ಗೆ ತಿಳಿಸಿದ್ದಲ್ಲದೆ ಉಚಿತ ಸ್ಕೀಮ್ ಕೊಡುವ ಬಗ್ಗೆ ಚರ್ಚೆ ಮಾಡಲಾಗಿದ್ದರೂ ಗ್ಯಾರಂಟಿ ಯೋಜನೆಯಿಂದ ಸರ್ಕಾರಕ್ಕೆ ಸ್ವಲ್ಪ ಹಣದ ಕೊರತೆ ಇರುವುದರಿಂದ ಮುಂದೆ ಬರುವುದಿಲ್ಲ ಎಂದರು. ಈ ಕಾಯಿಲೆಯಿಂದ ಆ ಕುಟುಂಬಕ್ಕೆ ದೊಡ್ಡ ನಷ್ಟವಾಗುತ್ತದೆ. ಈ ಸಮಸ್ಯೆಗೆ ಪರಿಹಾರ ಎಂದರೆ ತಪ್ಪದೇ ವ್ಯಾಕ್ಸಿನ್ ಹಾಕಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ಸಂಘದ ಚೇರ್ಮನ್ ಡಾಕ್ಟರ್ ಹೇಮಾ ದಿವಾಕರ್, ಡಾಕ್ಟರ್ ಗಿರಿಜಾ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ವೈಎಸ್ ವೀರಭದ್ರಪ್ಪ, ಶಬ್ಬೀರ್ ಅಹಮದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆ ಒಂದು ನಿಟ್ಟಿನಲ್ಲಿ, ಆ ದೃಷ್ಟಿಯಿಂದ ಎಚ್ ಡಿ ಆರ್ ಫೌಂಡೇಶನ್ ವತಿಯಿಂದ ಡಾಕ್ಟರ್ ಹೇಮಾ ದಿವಾಕರ್ ಅಂತ ಹೇಳಿ, very vibrant and very active lady, ಅವರ ಒಂದು ನೇತೃತ್ವದಲ್ಲಿ ಆಲ್ ಓವರ್ the Karnataka ಈ ಒಂದು.
ಅಮೆರಿಕಾದಲ್ಲಿದ್ದಂತ ನನ್ನ ನಾದಿನಿ, ನನ್ನ ಅತ್ತಿಗೆ ಮಗಳು ಅಲ್ಲಿಂದ ಕಳಿಸಿದ್ರು ದುಡ್ಡು ನನಗೆ. ಇನ್ನೂ ಬೇಕಾ ಹೇಳಿ, ನಾವು ಕಳಿಸ್ಕೊಡ್ತೀವಿ ನಿಮಗೆ ಅಮೆರಿಕಾದಿಂದ ಅಂತ ಹೇಳಿದ್ದಾರೆ. ಅಂದ್ರೆ ಅವ್ರಿಗೆ ಅದು ನಂಬಿಕೆ ಇರಬೇಕು ನನ್ನ ಮೇಲೆ. ಎರಡನೇದು, ನನಗೆ ಸರಿಯಾದ ಮಕ್ಕಳಿಗೆ ದೊರಕ್ತಾ ಇದೆಯಾ, ಅದು ಸರಿಯಾದ ರೀತಿಯಲ್ಲಿ ಅದು ಉಪಯೋಗಿಸ್ತಾ ಇದ್ದೀರಾ ನೀವು ಅನ್ನೋದು ಒಂದು ನಂಬಿಕೆ ಅವರಲ್ಲಿದೆ. ಸೊ ಇವತ್ತಿನ ದಿನ ನಾವು ನಮ್ಮ ಸ್ತ್ರೀರೋಗ ಸಂಘ ಮತ್ತೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವೈದ್ಯರ ಸಹಕಾರದಿಂದ ಅದು ಐವತ್ತು ಸಾವಿರ ಮತ್ತೆ ಕೆಲವರು ಹೊರದೇಶದಿಂದ ನನ್ನ ನೆಂಟರುಗಳು ಕಟ್ಟಿದ್ದಾರೆ. ಅದನ್ನ ಸಂಘಟನೆ ಮಾಡಿ ಇವತ್ತು ನೀವೆಲ್ಲರಿಗೂ ಮಕ್ಕಳಿಗೆ ಉಚಿತವಾಗಿ ಕೊಡ್ತಾ ಇರೋದು ನಮಗೆ ಬಹಳ ಒಂದು ಒಳ್ಳೆಯ ಒಂದು ಕಾರ್ಯವನ್ನ ಮಾಡಿದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋದ್ರೂ ನನಗೆ ಇಷ್ಟು ಸಮಾಧಾನ ಸಿಗೋದಿಲ್ಲ, ಇಷ್ಟು ಆಶೀರ್ವಾದ ಸಿಗೋದಿಲ್ಲ ನನಗೆ.
ಅರ್ಥ ಆಯ್ತಾ? ಯಾಕೆಂದ್ರೆ ಒಂದು ಮನುಷ್ಯನಿಗೆ ನಾವು ಮನುಷ್ಯರು ಸಹಾಯವನ್ನ ಮಾಡ್ತಾ ಇದ್ದೀವಿ. ಸೊ ಮನುಷ್ಯ ಸೇವೆಯೇ ಶ್ರೇಷ್ಠವಾದ ಸೇವೆ ಅಂತ ನಾನು ಹೇಳೋದು. ರಕ್ತದಾನ ಮಾಡೋದು, ಕಣ್ಣು ದಾನ ಮಾಡೋದು, ಇಲ್ಲದೆ ಇರೋರಿಗೆ ಹಣವನ್ನ ದಾನ ಮಾಡೋದು, ಏನೂ ಇಲ್ಲದೆ ಹೋದ್ರೆ ಬುದ್ಧಿಯನ್ನ ದಾನ ಮಾಡ್ತಕ್ಕಂಥದ್ದು, ಒಂದು ಒಳ್ಳೆ ಮಾತನ್ನ ದಾನ ಮಾಡೋದು. ಸೊ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ. ಇನ್ನು ಮುಂದಿನ ದಿನದಲ್ಲೂ ಸಹ ಕೆಲವು ಕಾರ್ಯಕ್ರಮಗಳನ್ನ ಹಮ್ಮಿಕೋತೀವಿ. ಸೊ ಈ ವ್ಯಾಕ್ಸಿನೇಷನ್ ಅನ್ನ ಡಬ್ಲ್ಯೂ ಎಚ್ ಒ ಪ್ರಕಾರ, ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ಸ್ಟ್ಯಾಂಡರ್ಡ್ಸ್ ಇರೋದು ಒಂದು ಮೂರು ಡೋಸ್ ಕೊಡಿ ಅಂತಾರೆ. ಯಾರಿಗೆ? ಒಂಬತ್ತರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಎರಡು ಡೋಸ್, ಇವತ್ತೊಂದು ತಗೊಂಡು ಆರು ತಿಂಗಳ ನಂತರ ಕೊಡ್ಬೋದು. ಅಥವಾ ಕೆಲವರಿಗೆ ಆರ್ಥಿಕವಾಗಿ ಅವರಿಗೆ ಸಬಲೀಕರಣ ಆಗಿಲ್ಲದೆ ಇರೋಂಥವ್ರಿಗೆ, ಎಕನಾಮಿಕಲಿ ಕಷ್ಟ ಇರ್ತಕ್ಕಂಥವ್ರಿಗೆ ಡಬ್ಲ್ಯೂ ಎಚ್ ಒ ಸ್ಟಡಿ ಮಾಡಿದೆ ಇದನ್ನ, ಸೇಜ್ ಸ್ಟಡಿ ಅಂತ ಮಾಡಿ ಒಂದು ಡೋಸ್ ಆದ್ರೂ ತಗೊಂಡ್ರೆ, ಅಟ್ಲೀಸ್ಟ್ ಒಂದು ಕನಿಷ್ಠ ಒಂದನ್ನಾದ್ರೂ ತಗೊಂಡ್ರು ಸಹ ಎಂಬತ್ತು ಪರ್ಸೆಂಟ್ ಸರ್ವೈಕಲ್ ಕ್ಯಾನ್ಸರ್ನ ನಾವು ತಡೆಗಟ್ಟಬಹುದು.
ಪ್ರತಿಜ್ಞೆ ಮಾಡುವುದೇನೆಂದರೆ, ಗರ್ಭಕೊರಳ ಕ್ಯಾನ್ಸರ್ ಅನ್ನು ತೊಲಗಿಸುವ ಸಾಮಾಜಿಕ ಜವಾಬ್ದಾರಿಯನ್ನು ಕೈಗೊಳ್ಳುತ್ತೇನೆ. ಜನಸಾಮಾನ್ಯರಲ್ಲಿ ಗರ್ಭಕೊರಳ ಕ್ಯಾನ್ಸರ್ ಮತ್ತು ಪರೀಕ್ಷೆಗಳ ಬಗ್ಗೆ ಮಾಹಿತಿ ನೀಡಲು ಪ್ರಯತ್ನಿಸುತ್ತೇನೆ. ಎಚ್ ಪಿ ವಿ ಲಸಿಕೆಯ ಪ್ರಯೋಜನಗಳ ಬಗ್ಗೆ ಜನಸಾಮಾನ್ಯರಲ್ಲಿ ಮಾಹಿತಿ ನೀಡಲು ಪ್ರಯತ್ನಿಸುತ್ತೇನೆ. ಎಚ್ ಪಿ ವಿ ಲಸಿಕೆಯನ್ನು ನನ್ನ ಕುಟುಂಬದ ಪ್ರತಿ ಹೆಣ್ಣು ಮಗುವಿಗೂ ಹಾಗೂ ಸಮುದಾಯದ ಎಲ್ಲ ಮಹಿಳೆಯರಿಗೂ ಹಾಕಿಸಿಕೊಳ್ಳಲು ಪ್ರಚೋದಿಸುತ್ತೇನೆ. ಕೈಯನ್ನು ಕೆಳಗೋಣ. ಧನ್ಯವಾದ.
ಒಂದು ಭಾಗವಹಿಸಿಕೆ ಕೂಡ ಇದರಲ್ಲಿ ಹೆಚ್ಚಿದೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಕಾರಣ, ಸಂಸ್ಥೆಯಿಂದ ಎರಡು ವ್ಯಾಕ್ಸಿನೇಷನ್ ಪ್ರೋಗ್ರಾಮ್ಗೆ ನಾವು ನಮ್ಮ ಕೊಡುಗೆಯನ್ನು ಕೊಟ್ಟಿದ್ದೇವೆ. ಸುಮಾರು ಎರಡು ಲಕ್ಷ ರೂಗಳ ಒಂದು ಸಹ ಸಣ್ಣ ಸಹಾಯದಿಂದ ಸುಮಾರು ಸಂಪೂರ್ಣವಾಗಿ ಈ ಒಂದು ಕಾಯಿಲೆಯನ್ನ ಅಥವಾ ಈ ಒಂದು ಸಮಸ್ಯೆಯನ್ನ ಮುಕ್ತವಾಗಿ ಸಮಾಜದಿಂದ ಮುಕ್ತ ಮಾಡೋದಕ್ಕೆ ಒಂದು ಪ್ರಯತ್ನವನ್ನು ಪಟ್ಟಾಗ ಅದೆಲ್ಲ ಗಮನವನ್ನ ಸೆಳೆಯುತ್ತೆ. ನಾನು ಗಮನಿಸಿದ್ದೇನೆ, ಡಾಕ್ಟರ್ ಭಾರತಿ ರಾಜಶೇಖರ್ ಅವರು ಮುಖ್ಯಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಅಲ್ಲೇ ಬರೆದುಕೊಟ್ಟು, ಇದೊಂದು ಸ್ಕೀಮ್ ಅನ್ನ ನೀವು ಉಚಿತವಾಗಿ ಕೊಡೋದಕ್ಕೆ, ನೀವು ವ್ಯಾಕ್ಸಿನ್ ಅನ್ನು ಕೊಡೋದಕ್ಕೆ ನಿಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ನಿಂದ ಅಳವ ಸ್ಕೀಮ್ ಒಂದು ಯೋಜನೆಯನ್ನ ತಯಾರು ಮಾಡಬೇಕು ಅಂತ ಹೇಳಿ ಬಹಳ ಶಿಫಾರಸು ಮಾಡಿದ್ರು. ಅವರು ಮುಖ್ಯಮಂತ್ರಿಗಳು ಕೂಡ ಒಪ್ಪಿದ್ರು, ನಾನು ಇದನ್ನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿ. ಆದ್ರೆ ನಿಮ್ಗೆಲ್ಲ ಗೊತ್ತಿದೆ, ಸರ್ಕಾರ ಸ್ವಲ್ಪ ಗ್ಯಾರಂಟಿ ಯೋಜನೆಯಲ್ಲಿ ಇರೋದ್ರಿಂದ ಹಣದ ಕೊರತೆ ಇರಬಹುದು, ಹಾಗಾಗಿ ಇನ್ನು ನಮ್ಮ ರಾಜ್ಯ ಸರ್ಕಾರ ಮುಂದೆ ಬಂದಿಲ್ಲ. ಆದ್ರೆ ಎಷ್ಟು ಈ ತೀವ್ರತೆ ಇದೆ, ಇದರಿಂದ ಎಷ್ಟು ಸಾವುಗಳಾಗ್ತಾ ಇದೆ ಅಂತಕ್ಕಂಥ ವಿಚಾರವನ್ನ ಡಾಕ್ಟರ್ ಸೌಮ್ಯಮಣಿ ಅವರು ಮತ್ತು ಭಾರತಿ ರಾಜಶೇಖರ್ ಹೇಳಿದ್ದಾರೆ. ಸುಮಾರು ಎಪ್ಪತ್ತೇಳು ಸಾವಿರ ಜನ ಪ್ರತಿ ವರ್ಷ ಇಂಡಿಯಾದಲ್ಲಿ, ಇಂಡಿಯಾದಲ್ಲಿ ವಿಶ್ವದಲ್ಲಿ, ಇಂಡಿಯಾ ದೇಶದಲ್ಲಿ ಸಾವನ್ನಪ್ತಾ ಇದ್ದಾರೆ.